ಈ ದಿನ ನಾವು ರೋಟರಿ ಕ್ಲಬ್ ಸಾಗರದ ವತಿಯಿಂದ ಎಲ್ಲ ಸದಸ್ಯರು ಜೀವನ ಸಂಧ್ಯಾ ಅನ್ನೋ ವೃದ್ಧಾಶ್ರಮಕ್ಕೆ ಭೇಟಿ ಕೊಟ್ಟಿದ್ದೇವೆ. ಇದು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಶುರುವಾದಂಥ ಸಂಸ್ಥೆ. ಇಲ್ಲಿ ಬಂದು ನೋಡಿದ ಮೇಲೆ ನಮಗನ್ನಿಸ್ತಿರೋದು ಇಲ್ಲಿನ ಶಿಸ್ತು, ಒಂದು ಆ, ಇಲ್ಲಿನ ವಾತಾವರಣ ಹಾಗೂ ಇಲ್ಲಿನ ವ್ಯವಸ್ಥೆ ನೋಡಿ ಬಹಳ ಸಂತೋಷ ಆಗಿದೆ. ಮನ ತುಂಬಿ ಬಂದಿದೆ. ಯಾಕಂದರೆ ಅಷ್ಟು ವ್ಯವಸ್ಥಿತವಾಗಿ ನಡೀತಕ್ಕಂಥ ವೃದ್ಧಾಶ್ರಮ ಇದು. ಇಲ್ಲಿ ಐವತ್ತಾರು ಜನ ಇನ್ಮೇಟ್ಸ್ ಇದ್ದಾರೆ. ಎಲ್ಲರೂ ಎಲ್ಲರ ಮುಖದಲ್ಲೂ ಸಂತೋಷ ತುಂಬ ತುಳುಕ್ತಾ ಇದೆ. ಸೊ ಇಲ್ಲಿನ ವ್ಯವಸ್ಥೆ ಬಗ್ಗೆ ನಾವು ಎಷ್ಟು ಪ್ರಚಾರ ಮಾಡಿದರೂ ನಾವು ಕಡಿಮೆ ಅಂತ ಅನಿಸುತ್ತೆ. ಇಲ್ಲಿನ ವ್ಯವಸ್ಥಾಪಕರಿಗೆ, ಇಲ್ಲಿ ಶುರು ಮಾಡಿದಂಥ ಎಲ್ಲ ರೋಟ್ರಿ ಸದಸ್ಯರಿಗೆ ನಾವು ನಾವು ರೋಟರಿ ಕ್ಲಬ್ ಸಾಗರ ವತಿಯಿಂದ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೂ ಇಲ್ಲಿನ ಆ, ವ್ಯವಸ್ಥಾಪಕರಾದ ಹರಿಸಿಂಗ್ ಅವರಿಗೆ ಹಾಗೂ ಅವರ ದ- ದಂಪತಿಯವರಿಗೆ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇವೆ. ಈ ಇಲ್ಲಿನ ಎಲ್ಲ ಇನ್ಮೇಟ್ಸ್ ಏನಿದ್ದಾರೋ ಅವರ ಆರೋಗ್ಯ ಚ- ಚೆನ್ನಾಗಿರಲಿ. ದೇವರಿಗೆ ಅವರಿಗೆ ಒಳ್ಳೆ ಆರೋಗ್ಯ ಕೊಟ್ಟು ಇಲ್ಲಿ ನಡೆಸ್ತಕ್ಕಂಥ ಎಲ್ಲ ವ್ಯವಸ್ಥೆಗೂ ದಾನಿಗಳು ಮುಂದೆ ಬಂದು ಈ ವ್ಯವಸ್ಥೆಗೆ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊತಾ, ನಮ್ಮ ಕ್ಲಬ್ಬಿನ ವತಿಯಿಂದನೂ ನಾವು ಒಂದು ದಿನದ ಊಟದ ವ್ಯವಸ್ಥೆ ಮಾಡಿಕೊಟ್ಟಿದ್ದೇವೆ. ಮಾಡಿಕೊಟ್ಟಂಥ ಎಲ್ಲ ಸದಸ್ಯರಿಗೂ ಧನ್ಯವಾದನ ಅರ್ಪಿಸ್ತೇನೆ. ನಾನು ಡಾಕ್ಟರ್ ರಾಜನಂದಿನಿ, ರೋಟರಿ ಕ್ಲಬ್ ಸಾಗರದ ಪ್ರೆಸಿಡೆಂಟು ಹಾಗೂ ಸೆಕ್ರೆಟ್ರಿ.